ಹಾಯ್ ಹಲೋ, ಇವತ್ತು ನಾನು ಹೊಸ ಶೆಡ್ ಇನ್ನೊಂದು ಹೊಸ ಶೆಡ್ ಮಾಡ್ತಾಯಿದ್ದೀನಿ ವಿಡಿಯೋ. First day chicks ಬಂದಿದೆ, ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಹೊಸ ಶೆಡ್ಡು. ಅದಕ್ಕೂ ಮುಂಚೆ ಫಸ್ಟ್ ಡೇದು ಬ್ರೂಡಿಂಗ್ ಮ್ಯಾನೇಜ್ಮೆಂಟ್ ತಿಳ್ಕೊಳಕ್ಕೂ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸ ಶೆಡ್ಡು ಬ್ರೂಡಿಂಗ್ ಇದು ಮ್ಯಾನೇಜ್ಮೆಂಟು ಚೆನ್ನಾಗಿದೆ. ಒಂದು ಬ್ರೂಡಿಂಗಲ್ಲಿ ಎಂಟು ಸಾವಿರ ಶೆಡ್ ಇದು. ಒಂದು ಬ್ರೂಡಿಂಗಲ್ಲಿ ಏನಿಲ್ಲ ಅಂದರೂ ನಾನ್ನೂರೈವತ್ತು ಮರಿ ಇದೆ. ಹದಿನ ಹದಿನೈದು ಬ್ರೂಡಿಂಗ್ ಮಾಡಿದ್ದೀವಿ. ಹೀಟ್ ಕೊಟ್ಟಿದ್ದೀವಿ, ಹೀಟ್ ಚಾಕ್ಲೇಟ್ ಬಿಸ್ಕೆಟ್. ಎಲ್ಲ ಆ್ಯಕ್ಟಿವ್ ಮರಿ ಇದೆ, ಮರಿ ಆ್ಯಕ್ಟಿವ್ ಇದೆ. ಫುಲ್ ಟಾರ್ಪಲೆಲ್ಲ ಸೀಲ್ಡ್ ಇರಬೇಕು, ಎಲ್ಲ ಎಲ್ಲೂ ಓಪನ್ ಇರಬಾರ್ದು. ಇವಾಗ ಕ್ಲೈಮೇಟ್ ಸ್ವಲ್ಪ ಇದಿದೆ, ಥಂಡಿ ಇದೆ, ಮರಿ ಎಲ್ಲ ಆ್ಯಕ್ಟಿವ್ ಇದೆ. First day chicks feeding ಬಂದ್ಬಿಟ್ಟು paper twenty four hours feeding ಇರಬೇಕು, ಪೇಪರ್ ಮೇಲೇ ಇರಬೇಕು. ಪೇಪರ್ ಮೇಲೆ ಫೀಡಿಂಗ್ ಕೊಡಬೇಕು, ಯಾಕಂದರೆ ಪೇಪರ್ ಮೇಲೆ ಫೀಡಿಂಗ್ ಕೊಟ್ಟಿಲ್ಲ ಅಂದರೆ ಈ ಒಟ್ಟು ತಿನ್ನೋದು ಕಲಿಯುತ್ತೆ ಮರಿ. ಸೊ ಹಂಗಾಗಿ ಟ್ವೆಂಟಿ ಫೋರ್ ಅವರ್ಸು ಪೇಪರ್ ಮೇಲೆ ಫೀಡಿಂಗ್ ಕೊಡಬೇಕು. ಟ್ವೆಂಟಿ ಫೋರ್ ಅವರ್ಸ್ ಆಗಿದ ತಕ್ಷಣ ಪೇಪರೆಲ್ಲ ತೆಗಿಬೇಕು, ಯಾಕಂದರೆ ಸ್ಮೆಲ್ ಫಾರ್ಮ್ ಆಗುತ್ತೆ, ಲಿಟ್ಟರ್ ಕಂಡೀಷನ್ ಹದಗೆಟ್ಟುತ್ತೆ. ಇದೆಲ್ಲ ಒಂದೇ ದಿನದ ಮರಿ. ಈ ಒಂದು ದಿನದ ಮರಿ ನೋಡಿ, ಒಂದು ಬ್ರೂಡಿಂಗಿಗೆ ಎಂಟು ಚಿಕ್ಕ ಫೀಡರು, ಎಂಟು ಚಿಕ್ಕ ನೀರು ಡ್ರಿಂಕರ್ ಹಾಕಿದ್ದೀವಿ. ಎರಡು ಇನ್ನೂರು ಕ್ಯಾಂಡಲ್ ಬಲ್ಬ, ಸ್ವಲ್ಪ ಹೀಟ್ ಜಾಸ್ತಿ ಇರಬೇಕು. ಎರಡು ಮೂರು ಹಾಕಿ ತೊಂದರೆ ಇಲ್ಲ, ಎಲ್ಲರೂ ಇನ್ನೂ ಜಾಸ್ತಿ ಆಗುತ್ತೆ ಹೀಟ್, ಹುಷಾರಾಗಿರುತ್ತೆ ಮರಿ, ಇನ್ನೂ ಆ್ಯಕ್ಟಿವ್ ಆಗಿರುತ್ತೆ. ಕೆಲವರೆಲ್ಲ ಟೈರ್ ಫೀಡಿಂಗು ಕೊಡ್ತಾರೆ ಫಸ್ಟ್ ಡೇ, ನಾವು ಕೊಟ್ಟಿಲ್ಲ, ನಮಗೇನು ಬೇಡ ಅಂದರು. ಇವ್ರೇನು ಟೈರ್ ಫೀಡಿಂಗ್ ಮಾಡಿಸೋದು, ಪೇಪರ್ ಫೀಡಿಂಗ್ ಆದರೆ ಸಾಕು. ಒಂದು ಮರಿ ಬಂದ್ಬಿಟ್ಟು ಈಗ ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ ಫಸ್ಟ್ ಡೇ. ಇನ್ನು ವಿಡಿಯೋ ಇನ್ನೊಂದು ವಿಡಿಯೋ ನಾನು ತೋರಿಸ್ಕೊಡ್ತೀನಿ. ಫಿಫ್ತ್ ಡೇ ಆಲ್ರೆಡಿ ಇನ್ನೊಂದು ವಿಡಿಯೋ ಇದೆ ನಂದು ಯೂಟ್ಯೂಬಲ್ಲಿ, ನೆಕ್ಸ್ಟ್ ನೋಡೋಣ. ಫಸ್ಟ್ ಡೇ ಇದು ಬ್ರೂಡಿಂಗ್ ಎಲ್ಲ ಸೀಲ್ ಮಾಡಬೇಕು. ಇವಾಗ ಕ್ಲೈಮೇಟ್ ಸ್ವಲ್ಪ ಥಂಡಿ ಇದೆ.
ದೊಡ್ಡ ಫೀಡರು ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಒಟ್ಟು ಎಲ್ಲ ಎಂಟು ಸಾವಿರ ಮರಿಗೆ ಮೂರು ಟನ್ ಹಾಕಿದ್ದೀವಿ. ಎಂಟು ಸಾವಿರ ಮರಿಗೆ ಮೂರು ಟನ್ ಬೇಕೇ ಬೇಕು, ಎರಡು ಮುಕ್ಕಾಲು ಇಲ್ಲ ಮೂರು ಟನ್ ಬೇಕೇ ಬೇಕು. ಫಸ್ಟ್ ಡೇ ಮೆಡಿಸಿನ್ಸ್ ಬಂದು ಇದೊಂದು ಅಕ್ವಾಟೈಟು ಮತ್ತು ಈ ಟ್ಯಾಬ್ಲೆಟ್ ಸ್ಯಾನಿಟೈಸೇಷನ್ ಮಾಡೋಕ್ಕೆ ವಾಟರ್ ಸ್ಯಾನಿಟೈಸೇಷನ್ನು ಮತ್ತು ಆ್ಯಂಟಿಬಯೋಟಿಕ್. ಬೆಳಗ್ಗೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟಿದ್ದೀವಿ. ಇವಾಗ ಸಾಯಂಕಾಲ ಇದೊಂದಿದೆ, ಹಿಮಪ್ವೆಟ್ ಒಂದಿದೆ.
सब जीरो का देखिला
ಇದು ಸ್ವಲ್ಪ ಫೀಡ್ ತಿಂದಿದ್ದು ಸ್ವಲ್ಪ ಜೀರ್ಣ ಆಗೋಕ್ಕೆ, ಸ್ವಲ್ಪ ಹೆಲ್ದಿಯಾಗಿರೋಕ್ಕೂ ಇದು ಯೂಸ್ ಮಾಡ್ತೀವಿ.
देखिला सब जीरो है। कौन पार क्या ऐसा है क्या?
ಇದು ಸ್ನೇಹ ಕಂಪ್ನಿಯವ್ರು ಸಜೆಸ್ಟ್ ಮಾಡಿರೋದು. ಇದು ಸ್ನೇಹ ಫಾರಮ್ ಚಿಕ್ಸೆ ಎಲ್ಲ.
सब जीरो है क्या?
ನೆಕ್ಸ್ಟ್ ಇನ್ನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಎಂಟು ಸಾವಿರ ಶೆಡ್ಗೆ ಎಷ್ಟಾಗಿದೆ ಖರ್ಚೆಲ್ಲ ಅಂತ. ಪಾಪ ಶಿವಮೊಗ್ಗದಿಂದ ಒಂದು ಇಬ್ಬರು, ಮೈಸೂರಿಂದ ಒಬ್ಬರು, ಮಂಡ್ಯದಿಂದ ಒಬ್ಬರು, ಆಂಧ್ರ ತೆಲಂಗಾಣದಿಂದ ಒಬ್ಬರು ಕಾಲ್ ಮಾಡಿದರು, ಕೇಳ್ತಿದ್ದಾರೆ ಸರ್ ಎಷ್ಟಾಗ್ಬೋದು ಖರ್ಚು, ಎಷ್ಟಾಗ್ಬೋದು, ಅದನ್ನು ವಿಡಿಯೋ ಸ್ವಲ್ಪ ಮಾಡಿಕೊಡಿ ಅಂತ.
देखिला सब शीट।
ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಎಷ್ಟು ಖರ್ಚಾಗಿದೆ ಒಂದು ಎಂಟು ಸಾವಿರ ಮರಿಗೆ ಎಷ್ಟು ಬರ್ಬೋದು, with F C R F C R ಹೆಂಗೆ ಬರ್ಬೋದು, ಜಿ ಸಿ ಎಷ್ಟು ಬರ್ಬೋದು ಅಂತೆಲ್ಲ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಒಂದು ಹತ್ತು ಸಾವಿರ ಮರಿಗೆ ಎಷ್ಟು. ನೆಕ್ಸ್ಟ್ ನನ್ನ ವೀಡಿಯೋ ಬಂದ್ಬಿಟ್ಟು ಪೋಲ್ಟ್ರಿನಲ್ಲಿ ಇದೇ ಇರುತ್ತೆ. ಹತ್ತು ಸಾವಿರ ಮರಿಗೆ ಎಷ್ಟು ಖರ್ಚಾಗಿದೆ, ಎಷ್ಟು ಎಷ್ಟಾಗ್ಬೋದು, ಏನೇನು ಖರ್ಚಿದೆ, ಹೆಂಗೆ ಹೆಂಗೆ ಖರ್ಚಿದೆ ಎಲ್ಲ ಡೀಟೇಲ್ಡಾಗಿ ತಿಳಿಸ್ಕೊಡ್ತೀನಿ. ವಿತ್ ಬಿಲ್ ಸಮೇತ ನಾನು ತಿಳಿಸ್ಕೊಡ್ತೀನಿ. ಎಷ್ಟು ಒಂದು ಬ್ಯಾಚ್ ಮರಿಗೆ ಎಷ್ಟು ಬರ್ಬೋದು ಎಲ್ಲ ತಿಳಿಸ್ಕೊಡ್ತೀನಿ.